ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಅರವತ್ತ ನಾಲ್ಕು. ಇವತ್ತು ರಾಜ್ಯಪಾಲರುಗಳ ಬಗ್ಗೆ ಎರಡು ಮಾತನ್ನು ಮಾತಾಡ್ತೀನಿ. ಉದಾಹರಣೆ, ತಮಿಳುನಾಡಿನ ರಾಜ್ಯಪಾಲರಾಗಿರ್ತಕ್ಕಂಥ ಶ್ರೀ ರವಿಯವರು ಸುಮಾರು ಎರಡು ಮೂರು ವರ್ಷಗಳಿಂದ ತಮಿಳುನಾಡಿನ ಅಸೆಂಬ್ಲಿಯಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಲನ್ನು ಹಾಗೆ ಇಟ್ಕೊಂಡು ಇದ್ದರು. ಆ ಮುಖ್ಯಮಂತ್ರಿಯವರು ಸುಪ್ರೀಂ ಕೋರ್ಟಿಗೆ ಹೋದರು ಅವ್ರ ವಿರುದ್ಧ. ಸುಪ್ರೀಂ ಕೋರ್ಟು ಭಾಳ ಚೆನ್ನಾಗಿ ಐತಿಹಾಸ ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಣಯವನ್ನು ಕೊಟ್ಟಿದೆ. ಏನು, ಸಂವಿಧಾನದ ಪರಿಚ್ಛೇದ ಇನ್ನೂರು ಮತ್ತು ಇನ್ನೂರ ಒಂದರ ಪ್ರಕಾರ ಕಾಲಮಿತಿಯಲ್ಲಿ ಅಸೆಂಬ್ಲಿ ಪಾಸ್ ಮಾಡಿರ್ತಕ್ಕಂಥ ಬಿಲ್ಗಳನ್ನು ರಾಜ್ಯಪಾಲರು ವಾಪಸ್ ಕಳಿಸ್ಬೋದು ಅಥವಾ ಅವರು ಮಾಡಿಫಿಕೇಷನಿಗೆ ಬರೀಬೋದು. ಆದರೆ ಹಾಗೇ ಇಟ್ಕೊಳಂಗಿಲ್ಲ. ಯಾಕಂತ ಹೇಳಿದರೆ ಸರ್ಕಾರ ಜನರಿಂದ ನೇರವಾಗಿ ಆಯ್ಕೆ ಆಗಿರ್ತದೆ, ಜನರಿಗೆ ಉತ್ತರ ಕೊಡಬೇಕಾಗತ್ತೆ ಸರ್ಕಾರ, ರಾಜ್ಯಪಾಲರಲ್ಲ ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಎಚ್ಚರವನ್ನು ಕೊಟ್ಬಿಟ್ಟು ಸುಮಾರು ಹತ್ತು ಬಿಲ್ಲುಗಳನ್ನು ರಾಜ್ಯಪಾಲರ ಸಹಿ ಇಲ್ಲದೆ deemed to have been approved ಅಥವಾ ಸೈನ್ಡ್, ಸಹಿ ಆದಂಗೆ ಅಂತಕ್ಕಂಥ ಒಂದು ತಪರಾಕಿಯನ್ನು ಕೊಟ್ಟು ಬಹುಶಃ ಸ್ವಾತಂತ್ರ್ಯ ಭಾರತದಲ್ಲಿ ಪ್ರಥಮವಾಗಿ ಇಂಥ ಒಂದು ಆದೇಶವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಸುಪ್ರೀಂ ಕೋರ್ಟಿಗೆ ಅಭಿನಂದನೆಗಳನ್ನು ನಾವು ವ್ಯಕ್ತಪಡಿಸಬೇಕು. ಯಾಕಂದರೆ ಅಲ್ಟಿಮೇಟ್ಲಿ ಸಂವಿಧಾನದ ಕಸ್ಟೋಡಿಯನ್ನು ಮತ್ತು ರಕ್ಷಕರು ಸುಪ್ರೀಂ ಕೋರ್ಟು. ಅದನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದೆ. ಅದಕ್ಕೋಸ್ಕರನೇ ಒಂದು ಒಕ್ಕೂಟ ವ್ಯವಸ್ಥೆ ಇವತ್ತಿನ ದಿವಸ ಉಳಿದಿದೆ. ರಾಜ್ಯಪಾಲರ ಪೋಸ್ಟು ಬೇಕಾಗಿಲ್ಲ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಂದಿರಾ ಗಾಂಧಿಯವರು "You appoint all useless fellows as governors" ಅಂತ ಹೇಳ್ತಾ ಇದ್ದರು. ಅದೇ ಟೈಪ್ ಈಗೇನಾಗಿದೆ ಅಂತ ಹೇಳಿದರೆ, ಬಿ ಜೆ ಪಿ ಸರ್ಕಾರ, ಆವಾಗ ವಿರೋಧ ಪಕ್ಷ ಭಾಳ ವೀಕ್ ಇತ್ತದು, ನಗಣ್ಯವಾಗಿತ್ತದು. ಈಗ ಬಿ ಜೆ ಪಿ ಸರ್ಕಾರ ಬಂದಮೇಲೆ "You appoint all R S S background fellow as governors of the state" ಅಂತಕ್ಕಂಥ ಒಂದು ಗಾದೆ ಮಾ ಆತಿದೆ. ಆ ದೃಷ್ಟಿನಲ್ಲಿ ಈ ಎನ್ ಡಿ ಎ ಅಥವಾ ಬಿ ಜೆ ಪಿ ಸರ್ಕಾರಕ್ಕೆ ಎಲ್ಲೆಲ್ಲಿ ಜನರಿಂದ ಆಯ್ಕೆ ಆಗಲಿಕ್ಕೆ ಅವಕಾಶ ಇಲ್ಲವೋ, ಆ ವಿರೋಧ ಪಕ್ಷಗಳು ಏನು ಆಯ್ಕೆ ಆಗಿರ್ತಾರೆ ಅವರಿಗೆ ತೊಂದರೆ ಕೊಡಲಿಕ್ಕೆ ಈ ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡಿನ ಈ ಗವರ್ನರ್ಗಳನ್ನು ರಾಜ್ಯಪಾಲರನ್ನಾಗಿ ನೇಮಕ ಮಾಡಿ ಒಕ್ಕೂಟ ವ್ಯವಸ್ಥೆಯನ್ನು ಖರಾಬ್ ಮಾಡಿದೆ, ಡ್ಯಾಮೇಜ್ ಮಾಡಿದೆ ಅಂತಕ್ಕಂಥ ವಿಚಾರ. ಆ ದೃಷ್ಟಿನಲ್ಲಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗೆ ಇಷ್ಟು ಕಾಲಮಿತಿಯಲ್ಲಿ ಆ ಬಿಲ್ಗಳನ್ನು ಅನುಮೋದನೆ ಮಾಡಲೇಬೇಕು ಅಂತಕ್ಕಂಥ ಒಂದು ಏನು ಆದೇಶ ಇದೆ, ಅದನ್ನು ರಾಜ್ಯಪಾಲರು ಕೂಡ ಮಾಡಬೇಕು ಮತ್ತು ರಾಷ್ಟ್ರಪತಿನೂ ಕೂಡ ಮಾಡಬೇಕು. ಆ ದೃಷ್ಟಿಯಲ್ಲಿ ಸುಪ್ರೀಂ ಕೋರ್ಟಿನ ಈ ಆದೇಶದ ವಿರುದ್ಧ ಕೇಂದ್ರ ಸರ್ಕಾರ ಮತ್ತೆ ಏನಾದ್ರು ಅಪೀಲ್ ಹೋದರೆ ಅದಕ್ಕೆ ಪುನಃ ಛೀಮಾರಿ ಹಾಕ್ತದೆ ಸುಪ್ರೀಂ ಕೋರ್ಟ್ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ನಮ್ಮ ಒಕ್ಕೂಟ ವ್ಯವಸ್ಥೆ ಬಲಗೊಳ್ಳಬೇಕು ಅಂತ ಹೇಳಿದರೆ ಈ ಸುಪ್ರೀಂ ಕೋರ್ಟಿನ ವ್ಯವಸ್ಥೆಯೂ ಕೂಡ ಬಲಗೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.